ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ ಮೂರು ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು ಮೂರನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು ನಾಲ್ಕನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ ಇಪ್ಪತ್ತನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ವ್ರೃಶ್ಚಿಕ ರಾಶಿ ನೋಡಿ, ವ್ರೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಸಂಚಾರ. ಸೊ ಗುರು ಮತ್ತೆ ಈ ವರ್ಷ ಪೂರ್ತಿ ಗುರುದು ಪರಿಹಾರ ಬೇಕು. ಹಳದಿ ವಸ್ತ್ರದಾನ ಮಾಡಿ, ಕಡಲೆ ಉಸ್ಲಿ ಬರುತ್ತೆ, ಅದನ್ನು ನೀವು ಭಕ್ತಾದಿಗಳಿಗೆ ಹಂಚಿ, ಧರ್ಮಕ್ಷೇತ್ರಗಳಿಗೆ ವಿಸಿಟ್ ಮಾಡಿ, ಯಾವಾಗ ಹೋಗ್ತಾ ಇರಿ. ಯಾಕಂದ್ರೆ ನಿಮಗೆ ಕರ್ಮಸ್ಥಾನದಲ್ಲಿ ವೃಶ್ಚಿಕ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಕೇತು ಇರೋದ್ರಿಂದ ಧರ್ಮಕ್ಷೇತ್ರಗಳಿಗೆ ಅವಾಗವಾಗ ಒಂದು ಮೂರು ಮೂರು ತಿಂಗಳಿಗೆ ಹೋಗಿ ಅಲ್ಲಿ ನೀವೇನಾದರೂ ಬೆಟ್ಟದ ಮೇಲೆ ಇದ್ರೆ ಇನ್ನೂ ಒಳ್ಳೆಯದು. ಧರ್ಮಕ್ಷೇತ್ರಗಳು ಅಂಥ ಕಡೆ ಹೋಗಿ ಅಲ್ಲಿ ಒಂದು ದಿನ ಕಾಲ ಕಳೆದು ಬರೋದ್ರಿಂದ ನಿಮಗೆ ಕೆಲಸದಲ್ಲಿ ಅಬ್ಸ್ಟ್ರಕ್ಷನ್ ಜಾಸ್ತಿ ಇರಲ್ಲ. ಆಮೇಲೆ ಗುರು ಪರಿಹಾರನೂ ಆದಂಗಾಗುತ್ತೆ. ಕರ್ಮಸ್ಥಾನದಲ್ಲೇ ರವಿ ಬುಧ ಸಂಚಾರ ಇದೆ ಸೆಪ್ಟೆಂಬರ್ ಹದಿನೈದನೇ ತನಕ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹನ್ನೊಂದನೇ ಮನೆಗೆ ಓವರಾಲ್ ತೊಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೊಸ ಹೊಸ ಕೆಲಸ ಸಿಗುತ್ತೆ, ಬಿಸ್ನೆಸ್ ಡೆವಲಪ್ಮೆಂಟ್ ಚೆನ್ನಾಗಿದೆ, ಬುಧನಿಂದ ಒಳ್ಳೊಳ್ಳೆ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಫಲ ಇದೆ. ಈ ಸೆಪ್ಟೆಂಬರ್ ತಿಂಗಳು ರವಿ ಬುಧದಿಂದ ತುಂಬ ಚೆನ್ನಾಗಿದೆ ಫಲ ಅಂತ ಹೇಳ್ಬೋದು. ಶುಕ್ರ ಕೂಡ ನೋಡಿ ನಿಮಗೆ ಭಾಗ್ಯದಲ್ಲಿ ಸಂಚಾರ.
ಹನ್ನೆರಡನೇ ಮನೆ ಅಧಿಪತಿ ಆಗಿದ್ರು ನಿಮಗೆ ಸಪ್ತಮಾಧಿಪತಿನೂ ಅವನೇ. ಸೊ ವ್ಯಾಪಾರ ವ್ಯವಹಾರಗಳಿಂದ ಲಾಭ, ಪತ್ನಿಯಿಂದ ಲಾಭ, ಗೃಹ ಅಂದರೆ ಮನೆ ತೊಗೊಳಕ್ಕಾಗಲಿ ಅಥವಾ ಎಲ್ಲ ರೀತಿಯೂ ತುಂಬ ಚೆನ್ನಾಗಿದೆ. ಬಟ್ ನೀವು ಒಂದು ಅಬ್ಸರ್ವ್ ಮಾಡಬೇಕು, ಕುಜ ಕೂಡ ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ಹನ್ನೆರಡನೇ ಮನೆಗೆ ಬರ್ತಿದೆ. ಹನ್ನೊಂದರಲ್ಲಿ ಒಳ್ಳೆ ಫಲ ಕೊಡ್ತಾ ಇದೆ, ಹನ್ನೆರಡಕ್ಕೆ ಬರ್ತಾ ಇರೋದ್ರಿಂದ ನೀವು ಮತ್ತೆ ಗಂಡ ಹೆಂಡತಿ ವಿಷಯದಲ್ಲಿ ಎಚ್ಚರಿಕೆ ಇರಬೇಕು, ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ಎಚ್ಚರಿಕೆ ವಹಿಸಬೇಕು, ಕುಜ ಪರಿಹಾರ ಅಗತ್ಯ. ಸೊ ನಾವು ನೀವು ವೃಶ್ಚಿಕ ರಾಶಿ ಹೇಳಬೇಕು ಅಂದರೆ ಓವರ್ ಆಲ್ ಚೆನ್ನಾಗಿದೆ ನಿಮ್ಮ ಸೆಪ್ಟೆಂಬರ್ ತಿಂಗಳು. ಕಂಪೇರ್ ಟು ನಿಮ್ಗೆ ಆಗಸ್ಟ್ ತಿಂಗಳು ಸೆಪ್ಟೆಂಬರಲ್ಲಿ ನಿಮ್ಗೆ ಲಾಭದಾಯಕವಾಗಿದೆ ವೃಶ್ಚಿಕ ರಾಶಿಯವರಿಗೆ. ಆದರೆ ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ ಕುಜ ಹನ್ನೆರಡಕ್ಕೆ ಬರೋದ್ರಿಂದ ಕುಜಂದೊಂದು ಪರಿಹಾರ ಬೇಕು. ನಿಮಗೆ ಅಣ್ಣ ತಮ್ಮಂದ್ರನ್ನ ಮನೆ ಕರೆದು ನೀವು ಯಾವ್ದಾರ ಒಂದು ಮಂಗಳವಾರ ಏನಾದರೂ ಒಂದು ಒಳ್ಳೆ ಮಾತಾಡಿ, ಸಿಹಿ ತಿಂಡಿ ಕೊಡಿ. ನೋಡಿ, ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಓಂ ಗಂಗಾ ಸುತಾಯ ನಮಃ, ಓಂ ಗುಹಾಯ ನಮಃ, ಓಂ ಸ್ಕಂದಾಯ ನಮಃ, ಓಂ ಸುಬ್ರಹ್ಮಣ್ಯ ನಮಃ, ಓಂ ಕಾರ್ತಿಕೇಯ ನಮಃ. ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ಲಾಭ ಇದೆ. ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯಂಗೆ ಕೊಡೋದ್ರಿಂದ ಲಾಭ ಇದೆ. ಸೊ ಓವರಾಲ್ ತಗೊಂಡ್ರೆ ನಿಮಗೆ ನೋಡಿ, ಶುಕ್ರನು ಸಂಚಾರ ಚೆನ್ನಾಗಿದೆ, ವೃಶ್ಚಿಕ ರಾಶಿಯವರಿಗೆ ಶುಕ್ರ ಸಂಚಾರ ಚೆನ್ನಾಗಿದೆ, ರವಿ ಬುಧ ಸಂಚಾರ ಚೆನ್ನಾಗಿದೆ, ಕುಜ ಕೂಡ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ತನಕ ಚೆನ್ನಾಗಿದೆ. ನಂತರ ಕುಜಕ್ಕೆ ಪರಿಹಾರ ಮಾತ್ರ ಬೇಕು. ಪಂಚಮದಲ್ಲಿ ಶನಿ ಸಂಚಾರ ಮಾಡ್ತಿರೋದ್ರಿಂದ ಈ ಮಕ್ಕಳ ಜೊತೆ ಏನಾದರೂ ಒಂದು ವಾದ ವಿವಾದನೋ ಅಥವಾ ಕಿತ್ತಾಟನೋ, ಮಕ್ಕಳು ಸೋಂಬೇರಿ ಆಗಿದ್ದಾರೆ ಅಂತ ನಿಮ್ಮ ಕಂಪ್ಲೇಂಟೋ ಅಥವಾ ಮಕ್ಕಳಿಂದ ನಿಮ್ಮ ಮೇಲೆ ಕಂಪ್ಲೇಂಟೋ ಏನೋ ಸಣ್ಣ ಪುಟ್ಟ ಇದ್ದೇ ಇರುತ್ತೆ. ಅದಕ್ಕೆ ಶನಿ ಶಾಂತಿ ಅಗತ್ಯ. ಸೊ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರ ಹೇಳ್ಕೊಳೋದು, ಹನುಮಾನ್ ಚಾಲೀಸ ಹೇಳ್ಕೊಳೋದು, ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಳೆಣ್ಣೆ ದಾನ ಕೊಡೋದು. ಸೊ ಇದರಿಂದ ನಿಮಗೆ ಪರಿಹಾರಗಳಾಗುತ್ತೆ. ನಂತರ ನೋಡಿ, ಶನಿ ಅಮಾವಾಸ್ಯೆ ಬರ್ತಿದೆ, ಒಳ್ಳೆ ಆಪರ್ಚುನಿಟಿ, ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮಗೆ ಮಕ್ಕಳ ಜೊತೆ ಮತ್ತು ವಿದ್ಯೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೂ ಅನುಕೂಲಗಳಾಗುತ್ತೆ. ನಾಲ್ಕನೇ ಮನೆ ರಾಹು ಇದೆ, ಮಾನಸಿಕವಾಗಿ ಸ್ಟೆಬಿಲಿಟಿ ಇರಲ್ಲ, ಕೆಲಸ ಕಾರ್ಯಗಳು ಚೆನ್ನಾಗಿರ್ಬೋದು, ಬಟ್ ತಾಯಿ ಆರೋಗ್ಯದಲ್ಲಿ ನಿಮ್ಮ ಮನಸ್ಸಿಗೆ ಅಥವಾ ಮನೆಯಲ್ಲಿ ಸುಖ ಕಡಿಮೆ ಆಗುತ್ತೆ. ಮನೆಗೆ ಬಂದರೆ ಬೇಡ ಅನ್ಸುತ್ತೆ, ಆಚೆ ಹೋದರೆ ಚೆನ್ನಾಗಿರುತ್ತೆ. ಹಾಗಾಗಿ ಮನೆಯಲ್ಲಿ ಸುಖ ನೆಮ್ಮದಿ ಕಾಣಬೇಕು ಅಂದರೆ ರಾಹು ಶಾಂತಿ ಅಗತ್ಯ. ರಾಹು ಏನು ಮಾಡ್ತೀರಾ? ಅರ್ಧಕಾಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ. ಈ ಮಂತ್ರ ಹೇಳ್ಕೊಳೋದು, ಉದ್ದಿನ ಬೇಳೆನ ದಾನ ಕೊಡೋದು ಅಥವಾ ಉದ್ದಿನ ಬೇಳೆನ ಹಾಲಲ್ಲಿ ತೊಳೆದು ನೀರಲ್ಲಿ ಬಿಡೋದು. ಸೊ ಅದರಿಂದ ಕೂಡ ನಿಮಗೆ ಪರಿಹಾರಗಳಾಗುತ್ತೆ. ಓವರಾಲ್ ತಗೊಂಡ್ರೆ ವೃಶ್ಚಿಕ ರಾಶಿ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಈ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.